ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ.
ಹೌದು.
ಚಂದನಗಿರಿಯಲ್ಲಿ ಯಾವ ನಮ್ಮ ಲಿಂಗ ಬೀರಣ್ಣ ದೇವರು
ಏನ್ ಮಾಡಿದಿರಿ?
ಜನಸ್ಥಾನ
ಹೌದು.
ನಗರಿ ಪಟ್ಟಣದೊಳಗೆ ನಾರಾಯಣಗೌಡ ತಿಳ್ಕೊಂಡಾನ, ನಮ್ಮ ತಂಗಿಯು ಪ್ರಸೂತಿ ಇದ್ದಾಗಲೇ ಸಾಕಷ್ಟು ವಿಷ ಕೊಟ್ಟು ಕೊಲ್ಲಬೇಕಂದಾಗ ಅದು ಕಾರ್ಯ ಸಾಧಿಸಲಿಲ್ಲ.
ಏನ್ರಿ?
ಆದ ಕಾರಣ ಇನ್ನ ಸಾಕಷ್ಟು ದೈತರನ್ನು ಕೊಟ್ಟು ಸಾಕಷ್ಟು ಜ್ಯೋತಿಷ ರೂಪದಲ್ಲಿ ಹೇಳಿದ, ಆದರೂ ಕೂಡ ಕಾರ್ಯ ಸಾಧಿಸಲಿಲ್ಲ.
ಹೌದು.
ಮುಂದ ಸೂಲಿಗಿತ್ತರ ಕಳಿಸಿನಿ, ಅವ್ರ ಕಡೆಲಿಂದಾರ ಕೂಸು ಕೊಲ್ಲಬೇಕಂದಾಗ ಅದು ಸಾಧ್ಯವಾಗದಂತ ಮಾತಾಗಿ ಆಗಬಹುದು ಎಂದು ತಿಳಿದುಕೊಂಡು ನಗರಿ ಪಟ್ಟಣದಲ್ಲಿ ನಾರಾಯಣಗೌಡ ಕುಳಿತಿರ್ತಾನ.
ಹೌದು.
ಆಗ ಚಂದಾನಗಿರಿಯಲ್ಲಿ ಲಿಂಗ ಬೀರಾಣ ದೇವರು ಹುಟ್ಟುತ್ತಾನ. ಲಿಂಗ ಬೀರದೇವರು ಹುಟ್ಟುವಾಗ ಯಾವ ಪ್ರಕಾರ ಆಗ್ತದ ಅಂದ್ರ ವಿಠಲ,
ಹೇಳ್ರಿ.
ಹೊನ್ನ ಹೊಂಕಳ, ಬಂಗಾರ ಜಡೆ, ಉಗ್ಗರ ಗಣ್ಣು, ಕೂಸ ಹುಟ್ಟಿದಾಗಲೇ ಊರಿಗೆಲ್ಲ ಪ್ರಕಾಶ ಮಿಂಚಿನಂತೆ ಬೆಳಕು ಬೀರುತ್ತದೆ ಚಂದನಗಿರಿಯಲ್ಲಿ.
ಹೌದು.
ಆಗ ಬೀರದೇವರು ಹುಟ್ಟಿದ ಕ್ಷಣ ಚಂದನಗಿರಿಯಲ್ಲಿ ಇರ್ತಕ್ಕಂಥ ನಿವಾಸಿಗಳು ಡೊಳ್ಳು ತಾಳಗಳ ನಗಾರಿಗಳನ್ನು ಜೈ ಜೈಂಕಾರ ಶಬ್ದಗಳನ್ನು ಅರ್ಪಟಿಸುತ್ತ ಆ ಸುದ್ದಿ ನಗರಿ ಪಟ್ಟಣಕ್ಕೆ ಹೋಗಿ ಕೇಳ್ತದೆ.
ಏನಾದ್ರಿ? ಹೌದು. ಹೌದು.
ಆಗ ನಾರಾಯಣಗೌಡ ತಿಳ್ಕೊತಾನ, ಚಂದನಗಿರಿಯಲ್ಲಿ ಇಷ್ಟು ಶಬ್ದವು ಕೇಳಿ ಬರ್ಬೇಕಾದ್ರೆ ಏನೋ ನಮ್ಮ ತಂಗಿ ಹೊಟ್ಟಿಲೆ ಅಂತ ಕೂಸ ಜನನ ಆಗೈತಿ ಅಂತ ಹೇಳಿ ನಾರಾಯಣಗೌಡನ ಎದಿ ನಡಗಲಾಕತ್ತದ.
ಹೌದು.
ಆದ ಕಾರಣ ಆಗ ಜ್ಯೋತಿಷನ ರೂಪ ತಾಳಿ ಚಂದಾನಗಿರಿಗೆ ಬಂದು ಸಾಕಷ್ಟು ವಿಧ ವಿಧದಿಂದ ಪ್ರಯತ್ನ ಮಾಡಿದಾಗ ಗೌಡಗ ಕೆಲಸ ಆಗುವುದಿಲ್ಲ ಅಂತಕ್ಕಂಥ ಪದ್ಯ ಈ ಹಾಡಿನಲ್ಲಿ ಬರ್ತದ. ಕೇಳಿ ತಾವೆಲ್ಲರೂ ಶಾಂತರಾಗಿರೆಂದು ನಿಮ್ಮಲ್ಲಿ ಕೇಳಿ ನಾವು ಕರಿಯಪ್ಪ ಒಂದು ಚಾನ್ಸ್ ಕೊಡೋಣ.
ಹಾಗಾದ್ರೆ ಕೇಳ್ರಿ.
ಚಂದಗೆರೆ ಎಂಬ ಸುಂದರ ಪಟ್ಟಣ, ಪರಮ ದೇವರೆಂಬ ದೊಡ್ಡ ಮನೆತನ, ದೈತರ್ನ ಕೊಲ್ಲೊಳಕ ಸೋರಮಣ ಹೊಟ್ಟೆಲೆ ಹುಟ್ಟಿದ ಬೇರಣ್ಣ.
ಕೋಟೆ ಸೋರ್ಯನಂತೆ, ಕೋಟೆ ಸೋರ್ಯನಂತೆ ಬಿದ್ದಂಗೋ ಕಿರಣ, ಪಟ್ಟಣ ತುಂಬ ತಳೆರೋ ತೋರಣ, ಡೊಳ್ಳ ತಾಳನ ಗಾರೆಯೋ ಬಡದರ ಸಪ್ಪಳ ಜನ ಜನ. ಸಪ್ಪಳ ಕೇಳೆದು, ಸಪ್ಪಳ ಕೇಳೆದು ಅಣ್ಣ ನಾರಾಯಣ, ಮರ್ತ್ಯ ಲೋಕದಾಗ ಹ್ಯಾಂತ ಗಾಯನ, ತಂಗಿ ಹೊಟ್ಟೆಲೆ ಕೋಸ ಹುಟ್ಟಿ ಬರ್ತೈತೆ, ಹೋಗಿ ಮಾಡ್ಬೇಕ ಮಾರ್ದಾಣ. ವೈಕುಂಠ ಬೆಟ್ಟ ಗೌಡ, ವೈಕುಂಠ ಬೆಟ್ಟ ಗೌಡ ದರಿಗಿಳದಾನ, ಬುಡ ಬುಡ ಕ್ಯಾನ ವೇಷ ಕ್ಯಾಣ, ಚಂದ್ರಗಿರಿಯ ತುಂಬ ಸಾರಿ ಹೇಳತಾನೋ ಕೇಳರಿ ವರ್ತಮಾನ. ದೊಡ್ಡ ಮನೆಯಾಗ ಕೋಸ, ದೊಡ್ಡ ಮನೆಯಾಗ ಕೋಸ ಆಗೈತೆ ಜನನ, ಆ ಕೋಸಿನಿಂದ ನಾಶ ಓರಣ ಜಾಣ, ಆರ್ಯನದಾಗ ತಲೆ ಬಡದ ಬಂದರ.
ಊರಿಗೆ ಕಲ್ಯಾಣ. ಜ್ಯೋತಿಷ ಸೋರಮ್ಗ ಜ್ಯೋತಿಷ ಸೋರಮ್ಗ ಹೇಳಕತ್ತನ ವೈಕುಂಠದಲ್ಲಿ ನಿಮ್ಮ ಅಣ್ಣ ನಾರಾಯಣ ಅವನ ಅಳಿನ ಕೈಯ ನೀನು ಕೊಡಬೇಕು ನಿನ್ನ ಕೋಶೇನ. ಬಂದ ಕೇಳತಾರೋ ಬಂದ ಕೇಳತಾರೋ ಊರನ ಜಾನ ಕೊಡಬೇಕ ತಾಯೇ ನಿನ್ನ ಮಗನ ಕೋಟೆ ಸೇಟ್ಲ ಬಡದಂಗ ತಾಯಿಗೆ ಹೊಟ್ಟೆ ಒಳಗ ಪೋರ. ಆಗಲೇ ಓರನ ಆಗಲೇ ಓರನ ಮಂದಿ ಕಲ್ಯಾಣ ನಿನ್ನ ಕಂದಗ ಆಗಲೇ ಮರಣ ಸೋರಮ್ಮ ದೇವಿಯ ಮಗನ ಕೊಟ್ಟೇನಂತ ಕೊಟ್ಟಳ ವಾಚನ. ಬೇಡಕ್ಕೆ ನಾವು ಬೇಡಕ್ಕೆ ನಾವು ಇರುವ ಟೇಕನ ಎಲ್ಲಿ ನಾದನ ಗುರುವ ಬೇರನ ಸಂದ ಮಾಡಿ ಒಂದೊಂದು ಬಿಡದಂಗ ಬರದನ ಮಲ್ಲಣ್ಣ.